ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ INFORMATIONDK77 YouTube ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ಪಾಸ್ಪೋರ್ಟ್ನಲ್ಲಿ ಅರುಣಾಚಲ ಪ್ರದೇಶದ ಉಲ್ಲೇಖ ಇದ್ದ ಕಾರಣಕ್ಕೆ ಶಾಂಘೈ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ಮಹಿಳೆಯೊಬ್ಬರಿಗೆ ಚೀನೀ ಅಧಿಕಾರಿಗಳು ಕಿರುಕುಳ ಮತ್ತು ಅವರನ್ನು ತಡೆ ಹಿಡಿಯಲ್ಪಟ್ಟ ಘಟನೆ ನಡೆದಿದೆ. ಇದು ರಾಷ್ಟ್ರೀಯದಾದ್ಯಂತ ಸುದ್ದಿಯನ್ನು ಮಾಡಿದೆ. ಈ ಘಟನೆಗೆ ಭಾರತವು ಪ್ರಬಲ ವಿರೋಧವನ್ನು ವ್ಯಕ್ತಪಡಿಸಿದೆ. ಹಾಗಾದರೆ ಈ ಘಟನೆಯ ಕುರಿತಾಗಿರುವ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡುತ್ತೇವೆ, ದಯವಿಟ್ಟು ಕೊನೆಯವರೆಗೂ ನೋಡಿ. ಅಂದಹಾಗೆ ಈ ಘಟನೆ ನಡೆದದ್ದು ನವೆಂಬರ್ 21, 2025ರಂದು. ಬ್ರಿಟನ್ನಲ್ಲಿ ನೆಲೆಸಿರುವ ಅರುಣಾಚಲ ಪ್ರದೇಶದ ಮಹಿಳೆ ಪ್ರೇಮಾ ವಾಂಗ್ಜೋಮ್ ಥಾಂಗ್ಡೋಕ್ ಅವರು ಲಂಡನ್ನಿಂದ ಜಪಾನ್ಗೆ ಪ್ರಯಾಣಿಸುವಾಗ ಶಾಂಘೈ ಪುಡಾಂಗ್ ವಿಮಾನ ನಿಲ್ದಾಣದಲ್ಲಿ ವಿಮಾನವನ್ನು ಬದಲಾಯಿಸಬೇಕಾಗಿರುತ್ತದೆ. ಈ ಸಮಯದಲ್ಲಿಯೇ ಚೀನಿಯ ಅಧಿಕಾರಿಗಳು ಪಾಸ್ಪೋರ್ಟ್ನಲ್ಲಿ ಅರುಣಾಚಲ ಪ್ರದೇಶದ ಉಲ್ಲೇಖವಿರುವುದನ್ನು ನೋಡಿ ಅವರು ಈ ಪಾಸ್ಪೋರ್ಟನ್ನು ಅಮಾನ್ಯವೆಂದು ಹೇಳುತ್ತಾರೆ. ಚೀನಿ ಅಧಿಕಾರಿಗಳು ಅರುಣಾಚಲ ಪ್ರದೇಶವು ಭಾರತದ ಭಾಗವಲ್ಲ, ಬದಲಿಗೆ ಅದು ಚೀನಾದ ಪ್ರದೇಶವೆಂದು ಹೇಳುತ್ತಾರೆ. ಆ ಕಾರಣಕ್ಕಾಗಿಯೇ ಪಾಸ್ಪೋರ್ಟನ್ನು ಅಮಾನ್ಯವೆಂದು ಹೇಳಿ ಆಕೆಯನ್ನು ಗೇಲಿ ಮಾಡಿ ಚೀನಿ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವಂತೆ ಹೇಳುತ್ತಾರೆ. ವೀಕ್ಷಕರೇ, ತಾಂಗ್ಡೋಕ್ ಅವರನ್ನು ಸುಮಾರು 18 ಗಂಟೆಗಳ ಕಾಲ ವಿಮಾನ ನಿಲ್ದಾಣದಲ್ಲಿಯೇ ತಡೆಹಿಡುತ್ತಾರೆ. ವೀಕ್ಷಕರೇ, ಈ ಘಟನೆಯನ್ನು ಭಾರತ ಬಲು ಪ್ರಬಲವಾಗಿ ಟೀಕಿಸಿದೆ. ನಂತರ ಶಾಂಘೈನಲ್ಲಿರುವ ಭಾರತೀಯ ರಾಯಭಾರಿಗಳು ಮಧ್ಯಪ್ರವೇಶ ಮಾಡಿ ಸ್ಥಳೀಯ ಅಧಿಕಾರಿಗಳೊಂದಿಗೆ ಮಾತನಾಡಿ ನಂತರ ಮಹಿಳೆಯ ಪ್ರಯಾಣಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಭಾರತ ಸರ್ಕಾರವು ಅರುಣಾಚಲ ಪ್ರದೇಶವು ಭಾರತದ ಅವಿಭಾಜ್ಯ ಮತ್ತು ಬೇರ್ಪಡಿಸಲಾಗದ ಭಾಗವೆಂದು ದೃಢವಾಗಿ ಪುನರುಚ್ಚರಿಸಿದೆ. ಭಾರತೀಯ ಪ್ರಜೆಗಳು ಭಾರತೀಯ ಪಾಸ್ಪೋರ್ಟ್ಗಳನ್ನು ಹೊಂದಿ ಪ್ರಯಾಣಿಸಲು ಸಂಪೂರ್ಣವಾಗಿ ಅರ್ಹತೆಯನ್ನು ಹೊಂದಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಿದೆ. ಚೀನಿ ಅಧಿಕಾರಿಗಳ ಈ ಕ್ರಮ ನಾಗರಿಕ ವಿಮಾನಯಾನಕ್ಕೆ ಸಂಬಂಧಿಸಿದ ಚಿಕಾಗೋ ಮತ್ತು ಮಾಂಟ್ರಿಯಲ್ ಸಮಾವೇಶಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂಬುದನ್ನು ಭಾರತ ಒತ್ತಿ ಹೇಳಿದೆ. ವೀಕ್ಷಕರೇ, ಈ ಘಟನೆಯು ಉಭಯ ದೇಶಗಳ ನಡುವಿನ ರಾಜತಾಂತ್ರಿಕ ಸೂಕ್ಷ್ಮತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ವೀಕ್ಷಕರೇ, ಶಾಂಘೈ ವಿಮಾನ ನಿಲ್ದಾಣದಲ್ಲಿ ನಡೆದ ಈ ಘಟನೆ ಮತ್ತು ಅದಕ್ಕೆ ಸಂಬಂಧಿಸಿದ ಭಾರತದ ಪ್ರಬಲ ವಿರೋಧದ ಹಿಂದಿನ ಹಿನ್ನೆಲೆ ಹಾಗೂ ರಾಜಕೀಯ ಸೂಕ್ಷ್ಮಗಳ ಕುರಿತು ನೋಡುವುದಾದರೆ, ಈ ಘಟನೆ ಕೇವಲ ಒಬ್ಬ ಪ್ರಯಾಣಿಕರಿಗೆ ಆದ ತೊಂದರೆಯಲ್ಲ, ಇದು ಚೀನಾದ ರಾಜಕೀಯ ನಿಲುವುಗಳನ್ನು ವಿಮಾನ ನಿಲ್ದಾಣದಲ್ಲಿ ಜಾರಿಗೊಳಿಸುವ ಪ್ರಯತ್ನವೆಂಬುದನ್ನು ಭಾರತ ಪರಿಗಣಿಸಿದೆ.
ಭಾರತ ಇದಕ್ಕೆ ಪ್ರಬಲ ವಿರೋಧವನ್ನು ಸಹ ವ್ಯಕ್ತಪಡಿಸಿದೆ. ಭಾರತ ಈ ಕ್ರಮವನ್ನು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತ ಮತ್ತು ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆ ತರುವ ಪ್ರಯತ್ನವೆಂದು ಪರಿಗಣಿಸಿದೆ. ಆದ್ದರಿಂದ ಈ ಘಟನೆಗೆ ಪ್ರಬಲವಾದ ಪ್ರತಿಭಟನೆಯನ್ನು ಭಾರತ ವ್ಯಕ್ತಪಡಿಸಿದೆ. ವೀಕ್ಷಕರೇ, ಅರುಣಾಚಲ ಪ್ರದೇಶದ ಗಡಿಯನ್ನು ನಿರ್ಧರಿಸುವ ಮ್ಯಾಕ್ಮೋಹನ್ ರೇಖೆಯನ್ನು ಬ್ರಿಟಿಷ್ ಭಾರತ ಮತ್ತು ಟಿಬೆಟ್ನ ಪ್ರತಿನಿಧಿಗಳು 1914ರಲ್ಲಿ ಸಿಮ್ಲಾ ಒಪ್ಪಂದದ ಮೂಲಕ ರಚಿಸುತ್ತಾರೆ. ಆದರೆ ಚೀನಾ ಈ ರೇಖೆಯನ್ನು ಒಪ್ಪುವುದಿಲ್ಲ ಮತ್ತು ಇದು ವಸಾಹತುಶಾಹಿ ಒಪ್ಪಂದವೆಂದು ಪರಿಗಣಿಸಿ ಈ ಒಪ್ಪಂದವನ್ನು ತಿರಸ್ಕರಿಸುತ್ತದೆ. ವೀಕ್ಷಕರೇ, 2020ರ ಗಡಿ ಸಂಘರ್ಷದ ನಂತರ ಉಭಯ ದೇಶಗಳ ನಡುವಿನ ಸಂಬಂಧಗಳು ಹದಗೆಟ್ಟಿರುವ ಈ ಸಂದರ್ಭದಲ್ಲಿ ಚೀನಾ ಇಂಥ ಸೂಕ್ಷ್ಮತೆಯನ್ನು ಮುಂದುವರಿಸುತ್ತಿರುವುದು ಭಾರತಕ್ಕೆ ಅತ್ಯಂತ ಕಳವಳಕಾರಿಯಾಗಿದೆ. ಈ ಘಟನೆಗೆ ಕಾರಣವಾಗಿರುವ ಮೂಲ ಅರುಣಾಚಲ ಪ್ರದೇಶದ ಬಗ್ಗೆ ತಿಳಿಯುವುದಾದರೆ, ಚೀನಾವು ಅರುಣಾಚಲ ಪ್ರದೇಶದ ಬಹುಪಾಲು ಭಾಗವನ್ನು ತನ್ನದೆಂದು ಪ್ರತಿಪಾದಿಸುತ್ತೆ ಮತ್ತು ಅದನ್ನು ದಕ್ಷಿಣದ ಟಿಬೆಟ್ ಭಾಗ ಎಂದು ಕರೆಯುತ್ತದೆ. ಆದರೆ ವೀಕ್ಷಕರೇ, ಅರುಣಾಚಲವು ಎಂದೆಂದಿಗೂ ಭಾರತದ ಅವಿಭಾಜ್ಯ ಅಂಗ. ಅರುಣಾಚಲ ಪ್ರದೇಶವು 1987ರಲ್ಲಿ ಭಾರತದ ಸಂಪೂರ್ಣ ರಾಜ್ಯವಾಗುತ್ತದೆ ಮತ್ತು ಸಂಪೂರ್ಣ ಭಾರತ ಆಡಳಿತದಲ್ಲಿದೆ. ವೀಕ್ಷಕರೇ, ಈ ರೀತಿಯ ಪಾಸ್ಪೋರ್ಟ್ ವಿವಾದಗಳು ಇದೇ ಮೊದಲಲ್ಲ. ಹಿಂದೆ ಚೀನಾವು ಗಡಿ ವಿವಾದಿತ ಪ್ರದೇಶಗಳ ಜನರಿಗೆ ಕಿರಿಕಿರಿಯನ್ನು ಉಂಟು ಮಾಡಲು ವಿಭಿನ್ನ ಪಾಸ್ಪೋರ್ಟ್ ತಂತ್ರಗಳನ್ನು ಬಳಸುತ್ತಿತ್ತು. 2007ರಲ್ಲಿ ಚೀನಾವು ಜಮ್ಮು ಮತ್ತು ಕಾಶ್ಮೀರ ಹಾಗೂ ಅರುಣಾಚಲ ಪ್ರದೇಶದ ನಿವಾಸಿಗಳಿಗೆ ಅವರ ಪಾಸ್ಪೋರ್ಟ್ಗಳಿಗೆ ನೇರವಾಗಿ ಅಂಟಿಸುವ ಬದಲು ಪಿನ್ ಅಥವಾ ಸ್ಟೇಪಲ್ ಮಾಡಿದ ವೀಸಾಗಳನ್ನು ನೀಡಲು ಪ್ರಾರಂಭಿಸಿತ್ತು. ಇದರ ಉದ್ದೇಶವೇನೆಂದರೆ, ಪಾಸ್ಪೋರ್ಟ್ಗೆ ಅಂಟಿಸಿದ ವೀಸಾಗಳನ್ನು ನೀಡುವುದರಿಂದ ಆ ಪ್ರದೇಶಗಳು ಭಾರತದ ಭಾಗವಲ್ಲ ಮತ್ತು ಅವು ಚೀನಾಕ್ಕೆ ಪ್ರಯಾಣಿಸಲು ವೀಸಾ ಮುಕ್ತವನ್ನು ಸೂಚಿಸುತ್ತವೆ ಎಂಬುದು ಅವರ ಉದ್ದೇಶವಾಗಿತ್ತು. ಇದಕ್ಕೆ ಭಾರತವು ಕೂಡ ಪ್ರಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಿತು. ಭಾರತವು ಈ ಕ್ರಮವನ್ನು ವಿರೋಧಿಸುವುದಲ್ಲದೆ ಅಂತಹ ವೀಸಾಗಳೊಂದಿಗೆ ಪ್ರಯಾಣಿಸಿದವರನ್ನು ಪ್ರೋತ್ಸಾಹಿಸುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿತ್ತು. ನಂತರ ಚೀನಾ ಈ ತಂತ್ರವನ್ನು ನಿಲ್ಲಿಸಿತ್ತು. ವೀಕ್ಷಕರೇ, ಶಾಂಘೈನಲ್ಲಿ ನಡೆದ ಈ ಘಟನೆ ಹಿಂದೆ ಚೀನಾ ಬಳಸುತ್ತಿದ್ದ ಸ್ಟೇಪಲ್ಡ್ ವೀಸಾ ನೀತಿಯ ಮತ್ತೊಂದು ರೂಪ. ಭಾರತದ ಆಂತರಿಕ ಭದ್ರತೆ ಮತ್ತು ಸಾರ್ವಭೌಮತ್ವದ ಮೇಲೆ ಪ್ರಭಾವ ಬೀರಲು ನಡೆಸಿದ ಪ್ರಯತ್ನ ಎಂದು ರಾಜತಾಂತ್ರಿಕ ವಲಯದಲ್ಲಿ ಪರಿಗಣಿಸಲಾಗಿದೆ. ಇದಿಷ್ಟು ಈ ಘಟನೆಯ ಕುರಿತಾಗಿರುವ ಮಾಹಿತಿಯಾಗಿದೆ. ಇದೇ ಥರದ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.